ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಆನಂದ್ ಅವರು ಕಾರ್ ಇಳಿತಾರೆ. ಅದೇ ಟೈಮ್ಗೆ ಮಲ್ಲಿ ಅವರು ಬರ್ತಾರೆ. ಆಗ ಲಕ್ಷ್ಮೀಕಾಂತ್ ಅವ್ರು ನೋಡ್ಬಿಟ್ಟು, ಯಾಕಮ್ಮ ನಾನು ನೋಡಿದ್ರೆ ಭಯನಾ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಭಯ ಪಡಬೇಡ ಅಮ್ಮ, ಅವ್ರು ಇವಾಗ ಜಯದೇವ್ ಪಾರ್ಟಿ ಅಲ್ಲ, ನಮ್ಮ ಪಾರ್ಟಿ. ಜಯದೇವ್ ಬಗ್ಗೆ ಹೇಳೋದಕ್ಕೋಸ್ಕರ, ಎಚ್ಚರಿಸೋದಕ್ಕೋಸ್ಕರ ಅವರು ಇಲ್ಲಿಗೆ ಬಂದ್ರಂತೆ. ನೀನು ನೋಡಿದ್ರೆ ಎದ್ರುಕೊಂಡು ಓಡೋಗಿದ್ಯಾ. ಜಯದೇವ್ ಇವಾಗ ನೀನು ಹಿಂದೆ ಬಿದ್ದಿದ್ದಾನೆ, ನಿನ್ನನ್ನು ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ನಿನ್ನನ್ನು ಮಾತ್ರ ಅಲ್ಲ, ಮನೆಯವರೆಲ್ಲರನ್ನೂ ಹುಡುಕ್ತಿದ್ದಾನೆ ಅಂತ ಆನಂದ್ ಅವ್ರು ಹೇಳ್ತಾರೆ. ಅದನ್ನ ಹೇಳೋದಕ್ಕೆ ಅಂತ ಅವತ್ತು ಬಂದ್ರಂತೆ, ನೀನು ಎದ್ರುಕೊಂಡು ಓಡೋಗಿದ್ಯಾ ಅಂತ ಆನಂದ್ ಅವರು ಮಲ್ಲಿ ಅವ್ರಿಗೆ ಹೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಹೌದಮ್ಮ, ನನ್ನ ಮನಸ್ಸಲ್ಲಿ ಇವಾಗ ಯಾವ ರೀತಿ ಏನೂ ಇಲ್ಲ, ನಾನಿವಾಗ ಬದಲಾಗಿದ್ದೀನಿ. ಆಗ ಮಲ್ಲಿ ಅವರು, ಅದೇಗೆ ನಂಬಕ್ಕಾಗುತ್ತೆ, ನೀವು ಮತ್ತೆ ಕೇಡಿಗಳು ಸೇರಿ ಏನು ಮಾಡಿದ್ದೀರಾ ಅಂತ, ಹಂಗಿದ್ದವರು ಇವಾಗ ಹೀಗೆ ಬದಲಾಗಿದ್ದೀರಾ ಅಂದ್ರೆ ನಂಬೋ ಮಾತಾ ಇದು ಅಂತ ಕೇಳ್ತಾರೆ. ಏನು ನಿಮ್ಮ ಪ್ಲಾನು, ನಾವೆಲ್ಲಿದ್ದೀವಿ ಅಂತ ತಿಳ್ಕೊಂಡು ನಿಮ್ಮ ಅಳಿಯ ಮತ್ತು ಅತ್ತಿಗೆಗೆ ಹೇಳೋಕೆ ಎಲ್ಲ ಪ್ಲಾನ ಅಂತ ಕೇಳ್ತಾರೆ ಮಲ್ಲಿ ಅವರು. ನೀವು ಆ ಥರ ಇದ್ದವರು ಇಷ್ಟು ಬೇಗ ಈ ಥರ ಬದಲಾಗೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಹೌದು ಮಲ್ಲಿ, ನಾನು ಇವ್ರನ್ನ ಮುಂಚೆ ನಾನು ನಂಬಿರಲಿಲ್ಲ, ಇವಾಗ ಇವ್ರು ಮಾಡಿದ ಮಾತೆಲ್ಲ ಕೇಳಿ ನಾನು ನಂಬಿದೆ. ಆಗ ಮಲ್ಲಿ ಅವರು, ಸರಿ ಬಿಡಿ, ಆನಂದಣ್ಣ ನಂಬ್ತಾರೆ ಅಂದರೆ ನಾನು ನಂಬ್ತೀನಿ, ಏನು ವಿಷಯ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಆದಷ್ಟು ಬೇಗ ಭೂಮಿಕಾ ಮತ್ತು ಗೌತಮ್ನ ಒಂದು ಮಾಡಬೇಕು ಕಣಮ್ಮ. ಆಗ ಆನಂದ್ ಅವರು, ಅದೇಗೆ ಸಾಧ್ಯ ಅಂಕಲ್, ಅವರಿಬ್ರು ಎದುರು ಬದುರು ಬಂದರೆ ಮುಂಗ್ಸಿ ಥರ ಆಡ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಯಾಕೆ ಸಾಧ್ಯ ಇಲ್ಲ, ಇಂಥ ಕಷ್ಟಕರ ಕೆಲಸ ಆದರೂ ಏನೇ ಆದರೂ ಒಂದು ಮಾಡಲೇಬೇಕು ನೋಡಮ್ಮ, ನಾಳೆ ಅವರಿಬ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಇದೆ, ಅವರಿಬ್ರನ್ನ ಎಲ್ಲಾದರೂ ಮಾಡಿ ಎಲ್ಲಾದರೂ ಒಂದು ಮಾಡಬೇಕು. ನೀನೊಂದು ಹೋಟೆಲಲ್ಲಿ ಒಂದು ಕೂಪನ್ನ ಒಂದು ಐಟಮ್ನ ಪರ್ಚೇಸ್ ಮಾಡಿದ್ಯಾ, ಅದಕ್ಕೆ ಒಂದು ಕೂಪನ್ ಕೊಟ್ಟರು, ಒಳ್ಳೆ ಹೋಟ್ಲಲ್ಲಿ 4 ಜನಕ್ಕೆ ಊಟಕ್ಕೆ ಒಂದು ಆಫರ್ ಇದೆ ಅಂತ ಭೂಮಿಕಾ ಗೌತಮ್ಗೆ, ಆ ಮಗುನ 3 ಜನನ ಅಲ್ಲಿ ಕರ್ಕೊಂಬ, ಅವರಿಬ್ರು ಬರ್ತಾರೆ, ಆದರೆ ಗೌತಮ್ ಬರಬೇಕಲ್ಲ ಅಂತ ಆನಂದ್ ಅವರು ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು, ಅಯ್ಯೋ ಆನಂದಪ್ಪ, ನಿಂಗೆ ಐಡಿಯಾ ಎಲ್ಲ ಉಳಿಯೋದೇ ಇಲ್ಲ, ನಾನು ಮಾಜಿ ಕ್ರಿಮಿನಲ್ ಅಲ್ವಾ, ನಾನು ಮಲ್ಲಿಗೆ ಹೇಳಿರೋ ಪ್ಲಾನ್ನ ನಿನಗೂ ವರ್ಕೌಟ್ ಆಗುತ್ತೆ, ನೀನು ಗೌತಮ್ನ ಕರ್ಕೊಂಬ, ಮಲ್ಲಿ ಅವ್ರ 3 ಜನನ ಕರ್ಕೊಂಬರ್ತಾರೆ. ಆಗ ಇಬ್ರು ಒಂದೇ ಕಡೆ ಸೇರ್ತಾರೆ. ಕಣ್ ಕಣ್ಣ ಸಲಿಗೆ ಅಂತ ಲಕ್ಷ್ಮೀಕಾಂತ್ ಅವರು ಹಾಡು ಹೇಳ್ತಾರೆ. ಆಗ ಆನಂದ್ ಅವರು, ಅಂಕಲ್ ನಿಮ್ಗಿಂತ ಐಡಿಯಾ ಎಲ್ಲ ಉಳಿಯುತ್ತೆ ಅಂತ ನಂಗೆ ಫಸ್ಟ್ ಟೈಮ್ ಅನ್ಸಿತ್ತು, ಒಳ್ಳೆ ಕೆಲ್ಸಕ್ಕೆ ತಲೆನ ಉಪಯೋಗಿಸಿದೀರಾ ಅಂತ ಆನಂದ್ ಅವ್ರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ಲಕ್ಷ್ಮೀಕಾಂತ್ ಅವರು, ಇದು ನೀವು ನಂಗೆ ಹೊಗಳಿದ್ದ ತೆಗ್ಲಿದ್ದ ಅಂತ ಕೇಳ್ತಾರೆ. ಇವಾಗ ಸಮಾಧಾನ ಆಯ್ತು, ಇವಾಗ ಸಮಾಧಾನ ಆಯ್ತು ಅಂತ ಲಕ್ಷ್ಮೀಕಾಂತ್ ಅವರು ನಗ್ತಿರ್ತಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.